ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ನೋಡ್ರಿ, ಲಾಗ್ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ನಾನು ಮತ್ತೆ ಒಂದು ವಾರ, ಎರಡು ವಾರ ಆಯ್ತು ರೀ ನಾನು ಲಾಗ್ ಮಾಡಿಲ್ಲ. ಯಾಕಂದ್ರೆ ನಾವು ಅಲ್ಲಿ ಬೆಂಗಳೂರ್ದಂದು ಮನೆಗೆ ಬಂದೀವಿ ರೀ. ಇವಾಗ ಬರೋದು ನಂಗೆ ಲಾಗ್ ಮಾಡೋಕ್ಕಾಗಲಿಲ್ಲ ರೀ. ಎಲ್ಲರಿಗೂ ಸಾರಿ ಅಂತ ಕೇಳ್ಕೊತೀನಿ ರೀ ನಾನು. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನೋಡ್ರಿ, ಇವಾಗ ನಾನು ಬೆಳಗ್ಗೆ ಎದ್ದ ಕೂಡಲೇ ಇಲ್ಲಿ ನಾವು ಊರಿಗೆ ಬಂದೀವಿ ರೀ. ಬಂದು 4 ದಿನ ಆಯ್ತು ರೀ ನಾವು ಬಂದು ಇವತ್ತಿಗೆ. ಬಂದ ಬಳಿಕ ಮನೆ ಎತ್ತ ಸ್ವಚ್ಛ ಮಾಡತ್ತಲ್ರಿ ನಮ್ಮ ಜಾತ್ರೆ ಸಲುವಾಗಿ. ಅದ್ರ ಕಲೆಗೆ ಮನೆ ಎತ್ತೆಲ್ಲ ಕ್ಲೀನ್ ಮಾಡ್ಕೊಂಡೇವ್ರಿ. ನೋಡ್ರಿ, ಎಲ್ಲ ಬಾಂಡೆ ಎಲ್ಲ ಕಟ್ಟಿಟ್ಟು ಹೋಗಿದ್ದೆ ಹೋಗೋ ಕಡೆಗೆ. ಬಂದ ಬಳಿಕ ಇವಾಗ ಎಲ್ಲ ಸ್ವಚ್ಛ ಮಾಡಿ, ಬಾಂಡೆ ತಿಕ್ಕಿ ಮಾಡಿ ಇಟ್ಕೊಂಡು, ಆಮೇಲೆ ಮನೆ ತೊಳ್ಕೊಂಡು, ಎಲ್ಲ ತೊಳ್ಕೊಂಡು ಕೆರೆ ಇವಾಗ ಎಲ್ಲ ಕ್ಲೀನ್ ಆಗ್ಯದ್ರಿ ನಮ್ದಂತ್ರ. ಮನೆ ಎಲ್ಲ ತೊಳ್ಕೊಂಡ್ವಿ, ಸ್ವಚ್ಛ ಆಗಿವ್ರಿ. ಇವಾಗ ಜಾತ್ರೆ ಅದಲ್ರಿ, ಅದಕ್ಕೆ ಊರಾಗೆಲ್ಲ ಮನೆ ಎಲ್ಲರೂ ತೊಳ್ಕೊಂಡಿರ್ರಿ. ನಾವು ಬರತನ ನಮ್ದು ಇಷ್ಟ ಆಯ್ತು, ನಾವು ಬರ್ನ ಬಂದು ಮರ್ದಿನನೇ ಮನೆ ತೊಳೆದೇವ್ರಿ. ಮನೆ ತೊಳ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಇದು ಮಾಡ್ದೇವ್ರಿ ನಾವು. ಮತ್ತು ಆಮೇಲೆ ನಮ್ದು ತಂಗಿ ಎಂಗೇಜ್ಮೆಂಟ್ ಇತ್ತಲ್ರಿ, ನಮ್ಮ ಮೌಸಿ ಮಗಳದ್ದು. ಎಂಗೇಜ್ಮೆಂಟ್ಗೆ ಹೋಗ್ಬೇಕಂತೇಳಿ ಒಂದು ಸ್ವಲ್ಪ ಜಲ್ದಿನೇ ಬಂದ್ವಿ. ಆಮೇಲೆ ರಾಸನ್ ತರದಿತ್ತು ರೀ, ರಾಸನ್ನು ಬಂದದ ಅಂತ ಹೇಳಿದ್ರು. ಮತ್ತು ಜಾತ್ರೆ ಆಗನ ಕೊಡಲ್ಲ, ಜಾತ್ರೆಗಿಂತ ಮೊದಲೇ ಕೊಡ್ತಾರ ನಾವು ಬೇಗನೆ ಬಂದ್ವಿ ರೀ. ಬಂದ್ರೆ ಜಾತ್ರೆ ರಾಸನ್ ಅವರು, <laughs> ರಾಸನ್ ಅವ್ರಿಗೇನ ಆರಾಮಿದ್ದಿದ್ದಿಲ್ಲ, ದವಾಖಾನಿಗೆ ಹೋಗ್ಯಾರ, ಅಡ್ಮಿಟ್ ಆಗ್ಯಾರ. ನನ್ನ ರಾಸನ್ ಕೊಡ್ಲಿಲ್ಲ ರೀ. ನಿನ್ನೆ ಕೊಡಾತಿರು. ಮಾಮನ ಇದ್ದಿತ್ತಿಲ್ರ, ಅವರು ಹೊರಗೆ ಹೋಗಿರು. ನಾನೇ ಹೋಗಿ ತೊಗೊಂಬಂದ್ರಿ ರಾಸನ. ತಂಬ್ ಕೊಟ್ಕೆರೆ. ಆಮೇಲೆ ಇಲ್ಲೇ ನಮ್ಮ ಮನೆ ಬಾಜುಕಿನವ್ರಿಗೆ ಹೇಳ್ದೆ, ಅವರು ಗಾಡಿ ಮೇಲೆ ತಂದು ಬಿಟ್ರಿ. ಇವಾಗಂತ್ರ ಎಲ್ಲ ಕೆಲಸ ಆಗೈತ್ರಿ ನಂದು. ಬಟ್ಟೆ ಬಾಂಡ್ಯ ಆಮೇಲೆ ಕಸ ಹುಡ್ಗೋದು ಇಷ್ಟ ಐತ್ರಿ. ನೋಡ್ರಿ, ಅಲ್ಲಿ ನಾನು ಇದು ಮಾಡೀನಿ, ಒಂದು ಸ್ವಲ್ಪ ಬೆಂಡೆಕಾಯಿ ಪಲ್ಯ ಮಾಡೀನಿ, ಆಮೇಲೆ ಚಪಾತಿ ಮಾಡೀನಿ ರೀ ಬಿಸಿ ಬಿಸಿ. ರಚ್ಚು ರಾಧಿಕಾ ಅವರೆಲ್ಲ ಆಟ ಆಡಾಕತ್ತಾರ ರೀ. ಅವರು ಕುರ್ಕುರೆ ಅಂತ ತಿನ್ನಾಕತ್ತಾರ. ಎಂಗೇಜ್ಮೆಂಟ್ನು ಆಯಿತು ಹಾಗೆ ಅಂತೇಳಿ ಬಂದಿದ್ದೇವೆ ರೀ ನಾವು. ಯಾಕಂದ್ರೆ ಎಂಗೇಜ್ಮೆಂಟ ನಮ್ದು ಇವರು ಅಂದ್ರೆ ಇವಾಗ ಒಂದು ಜಲ್ದಿನೇ ಐತಲ್ರಿ ಎಂಗೇಜ್ಮೆಂಟ್. ಎಂಗೇಜ್ಮೆಂಟ್ಗೆ ಹೋಗ್ಬೇಕಂತೇಳಿ ಗಡ್ಬಡ್ ಗಡ್ಬಡ್ ಮಾಡಿದ್ವಿ. ಆಮೇಲೆ ರಾಸನು ಆಯಿತು, ಎಲ್ಲ ಒತ್ತಾಟೆ ಆಯಿತು, ಮನೇನೂ ಕ್ಲೀನ್ ಆಗ್ತದೆ ಅಂತೇಳಿ ಬಂದುಬಿಟ್ರಿ ನಾವು. ಅದಕ್ಕಲೆಗೆ ಜಲ್ದಿ ಬಂದಿದ್ದೇವೆ ರೀ ನಾವು. ಬರೋದು ನಿಮ್ಗೆ ವೀಡಿಯೋ ಮಾಡಿ ಹಾಕೋದು ಆಗ್ಲಿಲ್ಲ ರೀ ನನಗನು. ಯಾಕಂದ್ರೆ ಮನೆ ತೊಳೆದ್ರಾಗ ಏನೂ ಆಗಲಿಲ್ಲ ರೀ. ಎರಡು ದಿನದಾಗ ಪಟ್ಟನೆ ಮನೆ ತೊಳೆದೇವ್ರಿ. ಆಮೇಲೆ ಬಂದು ದಿನ ಒಂದು ದಿನ ರೆಸ್ಟ್ ತೊಗೊಂಡ್ವಿ. ಆಮೇಲೆ ಮರುದಿನ ಮನೆ ತೊಳ್ಕೊಂಡ್ವಿ ನಾವು. ಯಾಕಂದ್ರೆ ಬಸ್ನಾಗ ಬಂದ ಕೆರೆ ಫುಲ್ ಹೈರಾಣ ಆಗಿತ್ತು ರೀ ನಮಗಂತ್ರ. ಬಸ್ನಾಗ ನಿದ್ದೆ ತಗಟ್ ಬಂದಿದೆ ಅಲ್ರಿ, ಅದ್ರ ಕಲೆಗೆ ಇದು ಮಾಡೋದಾಗಲಿಲ್ಲ ರೀ. ಎಲ್ಲ ಮನೆ ತೊಳ್ಕೊಂಡು ಬಂದು ಮಾಡಿ, ಇವಾಗಂತ್ರ ಎಲ್ಲ ಕ್ಲೀನ್ ಮಾಡಿ ಇಟ್ಟೀನಿ ರೀ ನಾನಂತ್ರ. ಇವಾಗ ಏನೂ ಇಲ್ಲ. ನಮ್ಮ ರಚ್ಚುನು ಬಂದು ನೋಡ್ರಿ, ಎರಡು ಜಲ್ದಿ ಬರ್ತಾಳ್ರಿ ಆಕೆ ಅಂತೂ. ನೋಡಿ, ಹಾಯ್ ಮಾಡ್ರಚ್ಚು, ಹಾಯ್. ಹಾಂ, ಹಾಯ್. ಪಪ್ಪ ಎಲ್ಲೋಗ್ಯಾನ? ಅವ್ರ ಪಪ್ಪನೂ ಹೊರಗೆ ಹೋಗ್ಯಾರ್ರಿ. ಯಾಕಂದ್ರೆ ನಾವೀಗ ಇಲ್ಲೇ ಇದ್ದೇವೆ ಅಂದ್ರೆ ನಮ್ಗೆ ದುಡಿಯೋದಾಗಲ್ಲಲ್ರಿ. ಇಷ್ಟು ದಿನ ಬೆಂಗ್ಳೂರ್ಗೆ ಹೋಗಿ ಬಂದ್ವಿ, ಇನ್ನು ಎಲ್ಲರಿ ದುಡ್ಲಿಕ್ಕೆ ನಿಂದಿರ್ಬೇಕನ್ನತ್ತೀವಿ ರೀ ನಾವು ಹೊಲ್ಗೊಳ್ದಾಗ. ಅದಕ್ಕಾಗಿ ಅಲ್ಲಿ ಇಲ್ಲಿ ಜಾಗ ನೋಡತ್ತಾರ್ರಿ ಅವ್ರನ್ನೂ, ಹೊಲ್ಗೊಳ್ದಾಗ ದುಡ್ಲಿಕ್ಕೆ ಇರ್ಬೇಕಂತೇಳಿ.
ಬೆಂಗಳೂರಾಗಿದ್ದಾಗ ನನಗಂತೂ ಅಷ್ಟು ಇದು ಅನ್ಸೈತಿಲ್ಲ ರೀ. ಯಾಕಂದ್ರೆ ಅಲ್ಲಿ ಧಗಿನೇ ಬಿಡ್ತೈತಿಲ್ಲ ರೀ, ಅಷ್ಟು ತಣ್ಣಗಿರ್ತಿತ್ತು. ಇಲ್ಲಿ ಮನೆಗೆ ಬಂದ ಗಳಿಗೆಲೆ ನನಗೆ ಈ ರೀತಿ ಐತ್ರಿ. ಯಾಕಂದ್ರೆ ಧಗಿ ಅಂದ್ರೆ ಧಗಿ ರೀ, ಅಷ್ಟು ಬಿಸಿಲಂತ್ರ ಭಾಳ ಅದ ರೀ ಊರಾಗ. ಇವಾಗ ನೋಡ್ರಿ, ಬೆಳಗ್ಗೆನೆ ಎಲ್ಲ ಅಡ್ಗೆ ಮಾಡಿ ಇವಾಗ ಒಂದು 9, 9:30 ಆಗಿರ್ಬೇಕು ರೀ. ಇವಾಗೆ ನೋಡ್ರಿ ಎಷ್ಟು ಕಟ್ನೀರು ಬಿಡತ್ತಾವ ಅಂತೇಳಿ, ಅಷ್ಟು ಧಗಿ ಐತ್ರಿ ಮನ್ಯಾಗಂದ್ರೆ. ಯಾಕಂದ್ರೆ ಮೊದಲೇ ಪತ್ರ ಮನೆ ಅದಲ್ರಿ, ಅದ್ರ ಕಲೆಗೆ ಒಂದು ಸ್ವಲ್ಪ ತಳಕ್ನೂ ಅದಾವು, ಅದಕ್ಕೆಲ್ಲ ಧಗಿ ಭಾಳ ಅದಾವ್ರಿ ಮನ್ಯಾಗಂತ್ರು. ಅವರು ಆಟ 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 ಆಡ್ಲತ್ತಾರ್ರಿ. ಮನೆಗೆ ಬೀಗರು ಬಂದು, ಈಗ ಬೀಗರು ಹತ್ತ ಬರ್ತಾರೆ ನಮ್ಮ ಮನೆಗೂ. ಯಾಕಂದ್ರೆ ಜಾತ್ರೆ ಅದಲ್ರಿ, ನಾವು ನಮ್ಮ ಬೀಗರುಗಳಿಗೆ ಫೋನ್ ಹಚ್ಚಿ ಹೇಳೀವಿ, ಬರ್ರಿ ಜಾತ್ರೆಗೆ ಅಂತೇಳಿ. ಅವರು ಬರ್ತಾರೆ ರೀ, ಯಾರ್ಯಾರು ಬರೋರು. ನಮ್ಮ ಸಣ್ಣವ ಅಂತ್ರ ಅವ್ರಂತ್ರು ಇಟಂಗ್ ಬೆಟ್ಟಿಗೆ ಹೋಗ್ಯಾರ, ಅವ್ರಿಗೆ ಬರೋದಾಗಲ್ಲ. ಆಮೇಲೆ ನಮ್ಮ ನೆಗಣಿ ಮಕ್ಳು ಆತ ಅವರು ಬರ್ತಾರೆ, ಅವರು ಬೇರೆ ಬೇರೆ ಇದ್ರು. ಇವಾಗ ಫಸ್ಟ್ ನಾನೇ ಬಂದೀನಿ ರೀ. ನಾವು ಬಂದು ಮನೆ ಎಲ್ಲ ತೊಳ್ಕೊಂಡಿವಿ. ಆಮೇಲೆ ನಮ್ಮ ದೊಡ್ಡ ನೆಗೆಣ್ಣು ಬಂದಿಳು, ಅವರು ಮನೆ ತೊಳೆದು ಮಾಡಿ ಹೋಗ್ಯಾರ ರೀ. ಈಗ ನಮ್ದು ನಾಲ್ಕನೇ ನೆಗಡಿ ಆಕೆ ಒಬ್ಬಾಕಿ ಬರ್ಬೇಕು ರೀ. ಮೂರನೇ ನೆಗಣಿದ್ರ ಅವ್ರು ಬರಲ್ಲಂತ್ರಿ, ಯಾಕಂದ್ರೆ ಅವ್ರು ಇಟಂಗ್ ಭೇಟಿಯಾಗಾರಲ್ರಿ, ಅದಕ್ಕೆ ಬರಲ್ಲಂತ್ರಿ ಅವ್ರು ಜಾತ್ರೆಗೆ. ತೆಗಿ ಬೀಳ್ತದ ಅವ್ರ ನೋಡ್ರಿ ಹ್ಯಾಂಗೆ ಮಾಡತ್ತ. ನಾನು ಪಟ್ಟನೆ ವಿಸು ಬಟ್ಟೆ ಒಗೆದು ಹಾಕ್ತೀನಿ ರೀ, ಬಿಸಿಲು ಆಗ್ತದ. ಇಲ್ಲಿಕಂದ್ರೆ ಭಾಳ ಬಿಸಿಲು ಐತಂದ್ರೆ ಒಟ್ಟು ಧಗಿಯಾಗಿ ಏನು ಮಾಡ್ಸೇ ಉಳಂಗಿಲ್ಲ ರೀ. ಕಸ ಹೊಡ್ಕೊಂಡು ಒಂದು ನಾಲ್ಕೇ ಪಾತ್ರೆ ಅದಾವೆ, ಅವಿಷ್ಟು ತಿಕ್ಕೊಂಡು ಬಟ್ಟೆ ಇಟ್ಟು ಒಗೆದು ಹಾಕ್ಬಿಡ್ತೀನಿ ರೀ ನಾನು. ನಮ್ಮ ರಚ್ಚು ನೋಡ್ರಿ ಧಗಿ ಬಿಟ್ಟು ಇದು ಮಾಡತ್ತಾಳ. ನಾನು ನಿನ್ನ ರಾಸನ್ ತೊಗೊಂಬಂದೀನಿ. ಇವಾಗ ಆಯ್ ತರಕ್ಕೆ ಹೋಗ್ಯಾಳ್ರಿ ರಾಸನ. ಆಯ್ ಬಡ್ದಾಳ್ದಾಗಿದ್ದಳಲ್ರಿ, ಅದಕ್ಕೆ ಬಂದಾಳ್ರಿ, ರಾಸನ್ ತರ್ಬೇಕಂತೇಳಿ ಹೋಗ್ಯಾಳ್ರಿ. ಆಕಿನೂ ರಾಸನ್ ಕಾಡಿಟ್ಟು ಬಂದಾಳ. ಬರ್ರಿ, ಇವಾಗ ಪಟ್ಟನೆ ನಾನು ಎಲ್ಲ ಕೆಲಸ ಮಾಡ್ಕೋತೀನಂತ. ನೋಡ್ರಿ, ಇಲ್ಲಿ ನಾನು ಒಂದು ಬೋಗಣಿ ತೊಗೊಂಡಿನಿ. ಬೋಗಣಿ ತೊಗೊಂಡ್ಕೆರೆ ಇವಾಗ ಪಕೋಡ ಮಾಡ್ತೀನಲ್ರಿ. ರಾಮ್ ಫೇವ್ರೆಟ್ ರೀ, ಅದಕ್ಕೆಲ್ಲಗೆ ಮಾಡತ್ತೀನಿ ರೀ. ನೋಡ್ರಿ, ಇಷ್ಟು ಉಳ್ಳಾಗಡ್ಡಿ ತೊಗೊಂಡಿನಿ. ಇವಾಗ ಉಳ್ಳಾಗಡ್ಡಿ ಹಾಕೋತೀನಿ ರೀ ಬೋಗಣಿಗೆ ನಾನು. ಒಟ್ಟು ಸಣ್ಣ ಕಟ್ ಮಾಡ್ಕೊಂಡು ಹಾಕೊಂಡೆ ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ಇವಾಗ ಉಪ್ಪು ಹಾಕೋತೀನಿ ರೀ. ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕೊಳಕತ್ತೀನಿ. ಇದಕ್ಕೆ ಒಂಚೂರು ನೀರು ಹಾಕಂಗಿಲ್ಲ ರೀ, ಹಾಗೆ ಮಾಡ್ತೀನಿ ರೀ. ನೋಡ್ರಿ ನೀವು ಹೆಂಗೆ ಮಾಡ್ತೀನಿ ಅಂತೇಳಿ. ಉಪ್ಪು ಹಾಕೊಂಡು ಬಳಕ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಖಾರ ಹಾಕೊಳತ್ತೀನಿ ರೀ. ಯಾರ ಖಾರ ಬೇಡ ಅಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕೊಂಡು ಬರ್ತದೆ ರೀ. ಕೆಂಪು ಖಾರ ಹಾಕೊಳಕತ್ತೀನಿ ನೋಡ್ರಿ ನಾನು. ಖಾರ ಇರ್ಬೇಕಲ್ರಿ ಒಂದು ಸ್ವಲ್ಪ, ಅದಕ್ಕೆ ಖಾರ ಹಾಕೊಂಡೀನಿ. ಹಸಿ ಮೆಣಸಿನ್ಕಾಯಿನೂ ಹಾಕೊಳಕ್ಕೆ ಬರ್ತದೆ ರೀ. ರತು ದೂರ ಸರಿ, ಖಾರ ಸಿಡಿತದ ಮತ್ತು. ಒಂದು ಸ್ವಲ್ಪ ಸೋಡಾ ಹಾಕೋತೀನಿ ರೀ, ಜಾಸ್ತಿ ಹಾಕೊಳಲ್ಲ. ಯಾಕಂದ್ರೆ ಜಾಸ್ತಿ ಹಾಕೊಂಡ್ರೆ ಏನಾಗ್ತಾವ್ರಿ, ಮೆತ್ತಗಾಗ್ಬಿಡ್ತಾವ್ರಿ ಎಲ್ಲ ಪಕೋಡ ಎಲ್ಲ. ಅದಕ್ಕಲ್ಲಿಗೆ ಸ್ವಲ್ಪ ಹಾಕೊಂಡೀನಿ. ಒಂದಿಷ್ಟು ಅಜ್ವೇನ್ ಹಾಕೊಳಕತ್ತೀನಿ ನೋಡ್ರಿ. ಸರಿ ರಚ್ಚು, ಹೊಡಿದು ನೋಡ್ನ ರಚ್ಚು, ಗಜ್ಜು ಕೊಡ್ಲಿ. ಆಮೇಲೆ ಒಂದು ಸ್ವಲ್ಪ ಅರಿಶಿನ ಹಾಕೊಳಕತ್ತೀನಿ ರೀ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಕಡಿಪತ್ತ ತೊಗೊಂಡೇನಿ ರೀ. ಒಂಚೂರು ಈ ರೀತಿ ಹರಿದು ಹಾಕೊಳಕತ್ತೀನಿ ನೋಡ್ರಿ ನಾನು. ಹಸಿ ಕಡಿಪತ್ತ ಆಗಲಿ ಒಣಗ್ಯದಾಗಲಿ, ಒಣಗಿದಾಗಿತ್ತಂದ್ರೆ ಪುಡಿ ಮಾಡಿ ಹಾಕೋರಿ, ಹಸಿ ಇತ್ತಂದ್ರೆ ಈ ರೀತಿ ಹಾಕೊಳತ್ತೀನಿ ನೋಡ್ರಿ. ಇವಾಗ ಇದಕ್ಕೆಲ್ಲ ಹಾಕೊಂಡೀನಿ ರೀ. ಇವಾಗ ನಾನು ಇದಕ್ಕೆ ಇವಾಗ ಈ ರೀತಿ ಕಲಸ್ಕೋಬೇಕ್ರಿ. ನೋಡ್ರಿ, ನಾನು ಈ ರೀತಿ ಕಲಸ್ಕೊಳಕತ್ತೀನಿ. ಫುಲ್ ಎಲ್ಲ ನೀರು ಬಿಡ್ಬೇಕಲ್ರಿ ಉಪ್ಪಿಂದು, ಅದಕ್ಕೆ ಈ ರೀತಿ ಕಲಸ್ಕೊಳಕತ್ತೀನಿ ನೋಡ್ರಿ ನಾನು.
ಫುಲ್ ಉದುರು ಉದುರು ಆಗ್ಬೇಕಲ್ರಿ. ಅದಕ್ಕಲಾಗೆ ಚಂದಾಗ ಉಪ್ಪ ಎಲ್ಲ ಖಾರ ಎಲ್ಲ ಉಳ್ಳಾಗಡ್ಡಿಗೆ ಹತ್ತಂಗಂಗ ಕಲ್ಸ್ಕೊಳಕತ್ತೀನಿ ರೀ ನಾನು. ಟೇಸ್ಟಿ ಆತಾವ್ರಿ ಪಕೋಡ ಅಂತೂ. ನಾನು ಮಟ್ಟ ನೀರು ಹಾಕ್ಬಾರ್ದ್ರಿ ಒಂದು ಅಜ್ಜಿ ಬತ್ನು, ಯಾಕಂದ್ರೆ ಉಪ್ಪಿನ ಉಳ್ಳಾಗಡ್ಡಿದು ಎಲ್ಲ ನೀರು ಬಿಡ್ತಾವ್ರಿ ಭಾಳ. ಅದಕ್ಕೆ ನಾವು ಹಿಟ್ಟು ಎಲ್ಲ ಕಲಸಿಟ್ಟೇವಂದ್ರೆ ಅಚಾನಕ್ ಒಂದು ಸ್ವಲ್ಪ ನೀರು ಹಾಕಿದೆ ಅಂದ್ರೆ ಭಾಳ ಅಂದ್ರೆ ಭಾಳ ಅಳಸಾಗ್ಬಿಡ್ತೈತ್ರಿ. ಆಮೇಲೆ ಮೆತ್ತಗಾಗ್ಬಿಡ್ತಾವೆ ಪಕೋಡ, ಕಟಿ ಆಗಂಗಿಲ್ಲ ರೀ. ಅದಕ್ಕೆ ನೋಡ್ರಿ ಇವಾಗ ಪಲ್ಯ ಆದಂಗೆ ಐತೆ ನೋಡ್ರಿ, ಎಷ್ಟು ಚಂದ ಆಯ್ತು. ಇವಾಗ ಎಲ್ಲ ಕಲಸಿದೇವಲ್ರಿ, ಕಲಸಿ ಒಂದು ಸ್ವಲ್ಪ ಬಿಡ್ಬೇಕ್ರಿ ಇದಕ್ಕೆ. ಯಾಕಂದ್ರೆ ಒಂದು ಸ್ವಲ್ಪ ನೀರು ಬಿಡ್ತಾವಲ್ರಿ ಉಪ್ಪಿನ, ಅದಕ್ಕೆ ಒಂದು ಸ್ವಲ್ಪ ಬಿಡ್ಬೇಕ್ರಿ ಇವಾಗ. ಇದಕ್ಕೆ ಇವಾಗ ನಾನು ಪ್ಲೇಟ್ ಮುಚ್ಚಿಬಿಡ್ತೀನಿ ರೀ ಮ್ಯಾಲ. ಆಮೇಲೆ ಕಲ್ಸ್ಕೊಳಕ್ಕೆ ಬರ್ತದ್ರಿ ಇದು. ಪ್ಲೇಟ್ ಮುಚ್ಚಿನಲ್ರಿ, ಆಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೊಂಡು ಕಲ್ಸ್ಕೊಳಕ್ಕೆ ಬರ್ತದ್ರಿ. ನೋಡ್ರಿ ಇವಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಬಿಟ್ಟವ್ರಿ ಅಲ್ಲಿ ಅಲ್ಲಿ ಅಲ್ಲಿ. ಇದಕ್ಕೆ ಇವಾಗ ನಾನು ಸ್ವಲ್ಪ ಸ್ವಲ್ಪಾಗಿ ಹಿಟ್ಟು ಹಾಕೊಂಡು ಕಲ್ಸ್ಕೊತೀನಿ ರೀ. ನೋಡ್ರಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕೋಬೇಕ್ರಿ, ಹಾಕೊಂಡು ಹಾಗೆ ಕಲ್ಸ್ಕೋಬೇಕ್ರಿ. ನೋಡ್ರಿ ಫುಲ್ಲ ಹಿಟ್ಟೆಲ್ಲ ಇದು ಹತ್ತಬೇಕಲ್ರಿ. ಹಿಟ್ಟು ಕಲ್ಸ್ಕೊಂಡ್ ಬಳಕ ಒಟ್ಟೆ ಇದು ಆಗಬಾರ್ದು, ಉದೂರು ಆಗ್ಬೇಕ್ರಿ. ಈ ರೀತಿ ಗಂಟು ಗಂಟು ಆಗಬಾರ್ದು, ಉದೂರು ಆಗ್ಬೇಕ್ರಿ. ಇನ್ನು ಒಣಗಿ ಹಿಟ್ಟಿದ್ರು ಭೀ ನಡೀತದ್ರಿ, ಏನಾಗಂಗಿಲ್ಲ, ಹಾಗೆ ಪಕೋಡ ಮಾಡ್ಬೋದು. ನೋಡ್ರಿ ಇನ್ನ ಫುಲ್ ಇದು ಆಲಾಗತ್ತವ, ಹಾಗೆ ನಾವು ಹಿಟ್ಟು ಹಾಕೊಂಡು ಕಲ್ಸ್ಕೊಬೇಕ್ರಿ ಇದಕ್ಕೆ. ಹಾಗೆ ಹಿಟ್ಟು ಹಾಕೊಂಡು ಕಲ್ಸ್ಕೊಳಕತ್ತೀನಿ ನೋಡ್ರಿ ನಾನು. ಫುಲ್ ಉದುರು ಆಗ್ಬೇಕ್ರಿ ಇದು, ನಿಕ್ ಉದುರು ಆಗ್ಬೇಕು, ಒಟ್ಟ ಹಿಟ್ಟಿಟ್ಟು ಏನು ಹತ್ತಬಾರ್ದು. ನೋಡ್ರಿ ಇದಕ್ಕೆ ಹಾಗೆ ಕಲ್ಸ್ಕೊಂಡು ಒಣ ಹಿಟ್ಟಿದ್ರು ಭೀ ನಡೀತದ್ರಿ, ಏನೂ ಆಗಂಗಿಲ್ಲ ಅದಕ್ಕೆ, ಮಸ್ತ್ ಆಗ್ತದ. ರಚ್ಚು ಹಾಳು ಮಾಡಬೇಡ, ಹಾಕಿದಿ ಬಿಡು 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 ಬಿಡು, ಸರಿ ಒಟ್ಟು ಹಾಳು ಮಾಡೋದು ಹೊಡಿಕಿ. ಶದು ಕರ್ಕೊಂಡು ಹೋಗ್ ತಂಗಿ ಹೊರಗೆ.
ಬಾ ಬಾ, ಹೊಡಿತೀನಿ, ಹೋಗ್ತೀನಿ ತಗೋ.
ಈ ರೀತಿ ಹಿಟ್ಟು ಹತ್ಲಾಗತ್ತದಲ್ರಿ, ಇದನ್ನೆಲ್ಲ ಫುಲ್ ಇದಾಗಬೇಕ್ರಿ, ಉದೂರ್ ಆಗ್ಬೇಕ್ರಿ, ಬಿಡುಗಡೆ ಆಗ್ಬೇಕೆಲ್ಲ, ಅಂದಾಕ ಮಸ್ತಾಗಿ ಬರ್ತದ್ರಿ ಇದು. ನೋಡ್ರಿ ಇವಾಗ ಎಣ್ಣೆ ಗರಂ ಆಗೈತಿ. ಇವಾಗ ನಾ ಇದ್ರಾಗ ಪಕೋಡ ಬಿಡ್ತೀನಿ ರೀ ಇವಾಗ. ಇವಾಗ ನೋಡ್ರಿ ಪಕೋಡ ಬಿಡತ್ತೀನಿ. ಅವಕ್ಕೆ ಈ ರೀತಿ ಬಿಡಿಸಿ ಬಿಡಿಸಿ ಬಿಡ್ಬೇಕ್ರಿ, ಅಂದಾಕ ಚಂದ ಆತಾವು. ಹೊಂದ್ಕೊಂಡು ಹತ್ಕೊಂಡು ಕೂತಿರ್ತಾವಲ್ರಿ, ಅದ್ರ ಸಲಗೆ ಜಾಸ್ತಿ ಎಣ್ಣೆ ಗರಂ ಆಗೈತ್ರಿ, ಜಲ್ದಿ ತೆಗಿಬೇಕ್ರಿ ನಾನು. ಲೈಟ್ ಒಂದು ಹೋಗ್ಬಿಟ್ರಿ ಇಂಥ ಹಾಳಾಗೆ.
ಇವಾಗ ಚಂದಾಗಿ ಎಣ್ಣೆ ಕರಿಬೇಕ್ರಿ ನಾವು, ಒಂಚೂರು ಎಲ್ಲ ಇದು ಆಲಾರ್ದಂಗೆ. ಅಂದ್ರೆ ಚಂದಾಗಿ ಮಸ್ತಾಗಿ ಖಡಕ್ಕಾಗಿ ತೆಗಿಬೇಕ್ರಿ, ಕೆಂಪಗಾಗತನ ಬಿಡ್ಬೇಕ್ರಿ ಇವಕ್ಕೆ, ಜಲ್ದಿ ತೆಗಿಬಾರ್ದ್ರಿ. ದಮ್ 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 ಕೊಡ್ತೀನಿ ದಮ್. ನಮ್ಮ ರಚ್ಚು ತಿನ್ನಕ್ಕೆ ಬಡ್ದಾಡಕತ್ತಾಳ್ರಿ ಇವಾಗ, ಯಾವಾಗ ಕೊಡ್ತಾರ ಅನ್ನತ್ತಾಳ. ಆಕಿ ಭಾಳ ಫೇವ್ರೇಟ್ ರೀ ಇವು. ರೊಕ್ಕ ಬೇಕು. ಹ್ಞೂ ಹಿಡಿ ತಗೋ, ತೊಗೊಂಡ್ ಕುಂದ್ರ ಹೊರಗೆ ಹೋಗ್ಬೇಡ. ಎಣ್ಣೆಗ ಕೆಂಪು ಕರಿಬೇಕ್ರಿ ಇವು, ಅಂದ ಕಡೆ ಮಸ್ತ್ ಬರ್ತಾವೆ ಕುರುಮ್ ಕುರುಮ್ ಅಂತೇಳಿ. ಲೈಟ್ ಹೋಗೋದು ಬರೋದು ಮಾಡತ್ತವ್ರಿ, ಲೈಟ್ ಬಂದ್ ಮಾಡ್ಬೇಕಾಗ್ತದ. ನೋಡ್ರಿ ಇವಾಗ ಎಷ್ಟು ಕೆಂಪಗಾಗಿ ಬಂದಾವ ಅಂತೇಳಿ. ಇವಾಗ ಇವಕ್ಕೆ ತೊಗೋತೀನಿ ರೀ ನಾನು. ಖಡಕ್ಕಾಗಿ ಬರ್ಬೇಕ್ರಿ, ಅಂದ ಕಡೆ ಕರ್ ಕುರುಮ್ ಕುರುಮ್ ಅಂತೇಳಿ ಆವಾಜ್ ಬರ್ತಾವ್ರಿ ಇವನು ತಿನ್ನೋ ಮತ್ತಿಗೆ. ಸೇಮ್ ಹೋಟೆಲ್ ಸ್ಟೈಲ್ದಾಗ ಯಾತವ್ರಿ ಇವಂತ್ರ. ಪಕೋಡ ರೆಡಿ ಆದ ನೋಡ್ರಿ ಎಷ್ಟು ಮಸ್ತಾಗಿ. ಇದೇ ರೀತಿ ನಾ ಎಲ್ಲ ಪಕೋಡ ಹಾಕೋತೀನಿ ರೀ. ನೋಡ್ರಿ ಇವಾಗ ಬಿಸಿ ಬಿಸಿ ಪಕೋಡ ರೆಡಿ ಐತೆ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಬಂದವ ಅಂಥೇಳಿ. ಸೇಮ್ ಹೋಟೆಲ್ದಾಗ ಮಾಡ್ತೇವಲ್ರಿ ಅದೇ ರೀತಿ ಆಗ್ಯಾವ ನೋಡ್ರಿ, ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ಇವತ್ತಿನ ಲಾಗ ಇಲ್ಲಿಗೆ ಏನು ಮಾಡತ್ತೀವಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.